ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಅಂದರೆ ಇವತ್ತು ಶುಕ್ರವಾರ, ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಮತ್ತು ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲ ಏನು ಊಟ ಆಯಿತಾ? ಮಧ್ಯಾಹ್ನ ಮಾಡ್ತಾಯಿದ್ದೀನಿ. ಊಟ ಆಯಿತಾ? ನಾನಿವತ್ತು ಪಲಾವ್ ಮಾಡಿದ್ದೆ, ಮಧ್ಯಾಹ್ನಕ್ಕೆ ಮಜ್ಜಿಗೆ ಹುಳಿ ಮಾಡಿದ್ದೀನಿ. ಮತ್ತು ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ? ನಾನಿವಾಗ ನಿನ್ನೆ ಒಂದು egg rice recipe ಮಾಡಿದ್ದೆ, ಅದನ್ನು ಶೇರ್ ಮಾಡೋಣ ಅಂತ ಇದ್ದೀನಿ, ಶೇರ್ ಮಾಡ್ತೀನಿ. ಮತ್ತು ಏನಪ್ಪ ಅಂದರೆ ಇವತ್ತು ಹೀಗೆ ಸುಮ್ಮನೆ ವ್ಲಾಗ್ ಮಾಡಿದೆ, ನಮ್ಮದು ಏನು ಡೈಲಿ ವ್ಲಾಗ್ ಇರುತ್ತೆ ಅದನ್ನು. ಮತ್ತು ನಾನು ಹೇಗೆ ಪೂಜೆ ಮಾಡಿದೆ ಅನ್ನೋದನ್ನು ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಮತ್ತು ನನ್ನ ಏನು ಈ Unnathi Malnad channel ಇದೆ, ಅದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಾನು ಹಾಕುವಂಥ ವೀಡಿಯೋಸನ್ನು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ಮತ್ತೆಲ್ಲ ಹೇಗೆ ಎಲ್ಲ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತು ಮೀಟ್ ಆಗ್ತೀನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಇದು ನೋಡಿ ನಾನು ಹೀಗೆ ಪೂಜೆ ಮಾಡಿದ್ದು ಮನೆಯಲ್ಲಿ. ಶುಕ್ರವಾರ ಎಲ್ಲ ಇವತ್ತು, ಹಾಗಾಗಿ ಹೀಗೆ ಪೂಜೆ ಮಾಡಿದ್ದೀನಿ ಸಿಂಪಲ್ಲಾಗಿ. ಇದು ನಮ್ಮ ಮನೆಯದ ಒಂದು ಹಾಲ್ ಬರುತ್ತೆ ನೋಡಿ. ಇದು ದೇವರ ಮನೆ, ಹೀಗೆ ಪೂಜೆ ಮಾಡಿದ್ದೀನಿ ಸಿಂಪಲ್ಲಾಗಿ. ಇದು ನಮ್ಮ ಮನೆಯ ದೇವರ ಮನೆ. ಹಾಯ್ ಫ್ರೆಂಡ್ಸ್, ಇವರು ನನ್ನ ಮಕ್ಕಳು ಉತ್ಸವ್ ಮತ್ತು ಉನ್ನತಿ ಅಂತ ಹೇಳ್ಬಿಟ್ಟು ಅವ್ರು ಸ್ಕೂಲ್ಗೆ ಹೋಗ್ತಿದ್ದಾರೆ. ಸ್ಕೂಲಿಗೆ ಕಳಿಸ್ಕೊಡ್ತಿದ್ದೀನಿ. ಅವತ್ತು ಅವ್ರಿಗೆ ಇವಾಗ FA 3 exam ನಡೀತಾ ಇದೆ ಅಲ್ಲ, ಎಕ್ಸಾಮಲ್ಲಿ ಇವತ್ತು ಲಾಸ್ಟ್ ಪೇಪರು ಹೋಗ್ತಿದ್ದಾರೆ. ಸ್ಕೂಲಿಗೆ ಹೋಗ್ತಿದ್ದಾರೆ. ಅವರಿಗೆ ಸ್ಕೂಲ್ ಬಸ್ ಬರುತ್ತೆ, ಅಲ್ಲಿ ಸ್ಕೂಲಿಗೆ ಹೋಗ್ತಾರೆ. ಇಬ್ಬರು ಜೊತೆಗೆ ಹೋಗಿ ಜೊತೆಗೆ ಬರ್ತಾರೆ, ಅಣ್ಣ ತಂಗಿ. ಅಷ್ಟೇ ಜಗಳ ಮಾಡ್ಕೊತಾರೆ ಮತ್ತು ಅಷ್ಟೇ
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಏನಪ್ಪ ಅಂದರೆ ಅದೇ egg rice recipe ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಅದು ತೋರಿಸ್ತಾ ಇದ್ದೀನಿ. ಏನೇನು ಸಾಮಾನುಗಳು ಬೇಕು ಅದಕ್ಕೆ ಅಂತೇಳಿ ಹೇಳ್ತೀನಿ. ಫಸ್ಟ್ ಈರುಳ್ಳಿ, ಟೊಮೊಟೊ ಹಾಕೋದಿದ್ರೆ ಹಾಕ್ಬೋದು, ಇಲ್ಲಾಂದರೆ ನಿಮ್ಮ ಚಾಯ್ಸು. ಅದನ್ನು ಒಗ್ಗರಣೆ ಕೊಟ್ಕೊಳ್ಳೋದು. ಈರುಳ್ಳಿ, ಟೊಮೊಟೊ, ಕರಿಬೇವು ಸೊಪ್ಪು ಎಲ್ಲ ಒಗ್ಗರಣೆ ಕೊಟ್ಕೊಂಡು ಒಂಚೂರು ಸಾಸಿವೆನೂ ಹಾಕ್ಬೇಕು ಅದಕ್ಕೆ. ನೆಕ್ಸ್ಟ್ ಅದಕ್ಕೆ ನಾವು ಏನು ಸ್ವಲ್ಪ ಅದು ಎಲ್ಲ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಅದೆಲ್ಲ ಫ್ರೈ ಆದ ನಂತರ ಈ ಗರಂ ಮಸಾಲ, ಚಾಟ್ ಮಸಾಲ, ಸಾರಿ ಗರಂ ಮಸಾಲ, ಚಿಕನ್ ಮಸಾಲ, ಪೆಪ್ಪರ್ ಪೌಡರು, ಅರಿಶಿನ ಮತ್ತು ಟೊಮೆಟೊ ಸಾಸು, ಚಿಲ್ಲಿ ಸಾಸನ್ನು ಹಾಕಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಮೊಟ್ಟೆಯನ್ನು ಒಡೆದಾಕಬೇಕು. ಅನ್ನ ಮೊದಲಿಗೆ ಮಾಡ್ಕೊಂಡು ಸ್ವಲ್ಪ ತಣ್ಣಗಿಡೋಕ್ಕೆ ಇಡಬೇಕು, ಅದು ಉದುರ ಉದುರ ಆಗುತ್ತೆ. ಅದರ ನಂತರ ನಾವು ಇದೆಲ್ಲ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಅನ್ನ ಹಾಕಿ ಕಲಸ್ಬಿಟ್ಟು ನೆಕ್ಸ್ಟು ಇದನ್ನು ಹಾಕೋದು. ಮೊದಲು ಹಾಕ್ಕೋಬೋದು ನೀವು, ನೆಕ್ಸ್ಟು ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇದನ್ನು ನೀವು ಮಾಡ್ಕೋಬೋದು. ಮೇಲೆ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಒಂದು ಪರಿಮಳ ಚೆನ್ನಾಗಿ ಬರುತ್ತೆ. ಈಗಾಗಿದೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬರುತ್ತೆ, ಮಾಡ್ಕೊಳ್ಳಿ, ತಿನ್ಕೊ.